ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ವೆನೆಜುವೆಲಾದ ಕ್ಯಾರೋಲ್ ಇಬರ, ಈಗ ಅರ್ಜೆಂಟೀನಾದಲ್ಲಿ ವಾಸಿಸುತ್ತಿದ್ದೇನೆ. ಕಳೆದ ನಾಲ್ಕು ವರ್ಷಗಳಿಂದ ಎಂಬತ್ತೊಂದು ಸಾವಿರ ದೀಕ್ಷಾ ಯಜ್ಞದ ಸದಸ್ಯಳಾಗಿದ್ದೇನೆ. ಈ ದೈವಿಕ ಪ್ರಯಾಣದ ಉದ್ದಕ್ಕೂ ಲೆಕ್ಕವಿಲ್ಲದಷ್ಟು ಪವಾಡಗಳನ್ನು ಅನುಭವಿಸಿದ್ದೇನೆ. ಅವುಗಳಲ್ಲಿ ಇತ್ತೀಚೆಗೆ ಸಂಭವಿಸಿದ ಅತ್ಯಂತ ಮನಮುಟ್ಟುವ ಒಂದು ಪವಾಡವನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ಒಂದು ಕಾಲದಲ್ಲಿ ಅತ್ಯುತ್ತಮ ಉದ್ಯೋಗ ಮತ್ತು ಉತ್ತಮ ಆದಾಯವನ್ನು ಹೊಂದಿದ್ದ ನನ್ನ ಸಂಗಾತಿ ಇದ್ದಕ್ಕಿದ್ದಂತೆ ಸುಮಾರು ಒಂದು ವರ್ಷ ಪೂರ್ತಿ ನಿರುದ್ಯೋಗದ ಸ್ಥಿತಿಯನ್ನು ಎದುರಿಸಿದನು. ಹಲವಾರು ಕಂಪನಿಗಳಿಗೆ ಅರ್ಜಿ ಹಾಕಿ, ಪರಿಚಿತರಿಗೆ ಸಂಪರ್ಕಿಸಿ, ಅವಿಶ್ರಾಂತವಾಗಿ ಪ್ರಯತ್ನಿಸಿದರೂ ಒಂದು ಪ್ರತಿಕ್ರಿಯೆಯೂ ಬರಲಿಲ್ಲ. ಆರ್ಥಿಕ ಜವಾಬ್ದಾರಿಗಳನ್ನು ನಿರ್ವಹಿಸಲು ಆಗದ ಸ್ಥಿತಿ ಅವನಿಗೆ ತುಂಬಾ ನೋವು ತಂದಿತು. ಅವನು ಕಷ್ಟಪಡುವುದನ್ನು ನೋಡಿ ನನ್ನ ಹೃದಯ ಛಿದ್ರವಾಯಿತು. ಆ ಕಠಿಣ ದಿನಗಳಲ್ಲಿ ನಾನು ನನ್ನ ಪೂರ್ಣ ನಂಬಿಕೆಯಿಂದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರನ್ನು ಕುರಿತು ಪ್ರಾರ್ಥನೆ ಮಾಡಿದೆ. ಅವನಿಗೆ ಯಾವುದಾದರೂ ಕೆಲಸ ಸಿಕ್ಕರೆ ಸಾಕೆಂಬ ಪ್ರಾರ್ಥನೆಯಷ್ಟೇ ಅಲ್ಲದೆ, ಅವನು ನಿಜವಾಗಿಯೂ ಇಷ್ಟಪಡುವ, ಅವನಿಗೆ ಒಗ್ಗುವ, ಅವನ ಜೀವನವನ್ನು ಮೇಲಕ್ಕೆ ಎತ್ತಿ ಹಿಡಿಯುವಂತಹ ಕೆಲಸವೇ ದೊರಕಬೇಕೆಂದು ಪ್ರಾರ್ಥಿಸಿದೆ. ಆ ಪವಾಡವು ಎಷ್ಟು ಸ್ಪಷ್ಟವಾಗಿರಬೇಕು ಎಂದರೆ ಅದನ್ನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅನುಗ್ರಹದಿಂದಲೇ ಸಂಭವಿಸಿದೆ ಎಂದು ನಾನು ಗುರುತಿಸಬಹುದಾದಂಥ ಸ್ಪಷ್ಟತೆಯಿಂದ ಕೂಡಿರಬೇಕೆಂದು ಪ್ರಾರ್ಥಿಸಿದೆ. ನನ್ನ ಪ್ರಾರ್ಥನೆಗೆ ದೃಢತೆಯ ಸಂಕೇತವಾಗಿ ಎಲ್ಲ ಕಡಿತಗಳ ನಂತರ ನನ್ನ ಸ್ವಂತ ಸಂಬಳವು ಇಪ್ಪತ್ತೈದು ಲಕ್ಷ ಪೆಸೋಸ್ಗಿಂತ ಹೆಚ್ಚು ಬರಬೇಕು ಎಂದು ನಾನು ಹೃದಯಪೂರ್ವಕವಾಗಿ ಒಂದು ಸೂಚನೆಗಾಗಿ ಕೇಳಿದೆ. ನಾನು ಹೇಗೆ ಪ್ರಾರ್ಥಿಸಿದ್ದೆನೋ ಅದು ಹಾಗೆಯೇ ಸಂಭವಿಸಿತು. ಸಂಪೂರ್ಣವಾಗಿ ನಿರೀಕ್ಷಿಸಿರದ ದೈವಿಕವಾಗಿ ಸಂಯೋಜಿತವಾದ ರೀತಿಯಲ್ಲಿ ನನ್ನ ಸಂಗಾತಿಗೆ ಅವನಿಗೆ ತಕ್ಕ ಪರಿಪೂರ್ಣವಾದ ಉದ್ಯೋಗಾವಕಾಶವೂ ಬಂದಿತು. ಆದಾಯವು ನಾನು ಕೇಳಿದಂತೆಯೇ ಇದ್ದು, ಜೊತೆಗೆ ನಮ್ಮ ಊಹಿಸಿದ್ದಕ್ಕಿಂತ ಅನೇಕ ಹೆಚ್ಚಿನ ಸೌಲಭ್ಯಗಳೂ ದೊರಕಲಿದ್ದವು. ಇದು ಸಂಪೂರ್ಣ ನಿಖರವಾಗಿ ಅಪಾರ ಕರುಣೆಯಿಂದ ಒದಗಿಸಿದ ದೈವಿಕ ಪವಾಡವಾಗಿದೆ. ನನ್ನ ಹೃದಯವು ವರ್ಣನಾತೀತವಾಗಿ ಭಾವುಕವಾಗಿದೆ. ನಾನೀಗ ಭಕ್ತಿಯಿಂದ, ಕೃತಜ್ಞತೆಯಿಂದ, ವಿನಮ್ರತೆಯಿಂದ ತುಂಬಿದ್ದೇನೆ. ನಮ್ಮ ಪ್ರಾರ್ಥನೆಗಳನ್ನು ಕೇಳಿ ಇಷ್ಟು ಪ್ರೀತಿ, ಸಮೃದ್ಧಿ ಮತ್ತು ದೈವಿ ಸಮಯದಲ್ಲಿ ಪ್ರತಿಕ್ರಿಯಿಸಿದ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಅನಂತಾನಂತ ಧನ್ಯವಾದಗಳು. ಸದಾ ನನ್ನೊಂದಿಗಿರುವ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.